ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India vs Pak ಪಂದ್ಯಕ್ಕೂ ಮುನ್ನ Pakistan ಆಟಗಾರನ ಹೇಳಿಕೆ ಇದೀಗ ಎಲ್ಲೆಡೆ ವೈರಲ್ ಆಗ್ತಿದೆ. ಅಂದರೆ ಸ್ಟಾರ್ Pakistan ಆಟಗಾರ ಇದೀಗ ಶಾಕಿಂಗ್ ಹೇಳಿಕೆ ಒಂದನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಅಂದರೆ ಇಂದು India ದುಬೈ ಅಂಗಳದಲ್ಲಿ ಪಾಕ್ ವಿರುದ್ಧ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ತನ್ನ ಎರಡನೇ ಪಂದ್ಯ ಆಡ್ತಿದೆ. ಹೀಗಾಗಿ ಈ ಒಂದು ಪಂದ್ಯ ಗೆದ್ದರೆ ನಾವು ಸೆಮಿಫೈನಲ್ ಡೈರೆಕ್ಟಾಗಿ ಎಂಟ್ರಿ ಕೊಡ್ತೀವಿ. ಬಟ್ Pakistan ಆಟಗಾರ ಕೊಟ್ಟ ಈ ಒಂದು ಹೇಳಿಕೆ ಇದೀಗ ಎಲ್ಲೆಡೆ ವೈರಲ್ ಆಗ್ತಿದೆ. ಬಟ್ ಏನು ಹೇಳಿದಂಥ ಅಮೀರ್ ನೋಡಿದ್ರೆ, ಅಂದರೆ ಆ ಸ್ಟಾರ್ ಆಟಗಾರ ಮೊಹಮ್ಮದ್ ಅಮೀರ್, ಅಂದರೆ ಇವರು Pakistan ತಂಡಕ್ಕೆ ಒಂಥರ ಬೆಂಕಿ ಬೌಲಿಂಗ್ ಲೈನಪ್ ಹೊಂದಿದ್ರು. ಅಂದರೆ ಇವರು ಏನು ಹೇಳಿಕೆ ಕೊಟ್ಟಿದ್ದಾರಪ್ಪ ಅಂದರೆ, I think India ಏನಪ್ಪ ಅಂದರೆ ಸೆಮಿಫೈನಲ್ಗೂ ಕೂಡ ರೀಚ್ ಆಗಲ್ಲ. ಹೀಗಾಗಿ Pakistan ಮತ್ತು ನ್ಯೂಜಿಲೆಂಡ್ ಬೋತ್, ಅಂದರೆ ಎರಡೂ ಪಂದ್ಯ ಭಾರತ ಸೋಲುತ್ತೆ. ಹೀಗಾಗಿ ದುಬೈಯಲ್ಲಿ ಭಾರತ Pakistan ವಿರುದ್ಧ ಕೂಡ ಸೋಲಿದೆ ಅಂತ ಅಮೀರ್ ಅವರು ಹೇಳಿದರು. ಬಟ್ ಈ ಒಂದು ಹೇಳಿಕೆ ಅಂತೂ ಸುಳ್ಳು ಅಂತ ಹೇಳ್ಬೋದು. ಬಟ್ ನಮ್ಮ ಟೀಮ್ India ಅವರಿಗೆ ಟಕ್ಕರ್ ಫೈಟ್ ಕೊಟ್ಟು ಇದೀಗ ಮೊಹಮ್ಮದ್ ಅಮೀರ್ ಅವರಿಗೆ ಟಾಂಗ್ ಕೊಡಬೇಕು. ಬಟ್ ಈ Pakistan ಪ್ಲೇಯರ್ ಏನಪ್ಪ ಅಂದರೆ ಪದೇ ಪದೇ ಈ ಒಂದು ಕಾಟ ಕೊಡ್ತಾನೆ ಇದ್ದಾರೆ. ಬಟ್ ನಮ್ಮ ಟೀಮ್ India ಒಂದು ಭರ್ಜರಿ ಪೈಪೋಟಿ ನೀಡಿ ಈ ಒಂದು ಪಂದ್ಯ ಗೆಲ್ಲಲಿ ಅಂತ ನಾವು ಹೇಳ್ತೀವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮಗೆ ಹೇಗೆ ಅನಿಸ್ತಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್.